ಆ, ಅದ್ದೂರಿಯಾಗಿ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಕುವೆಂಪು ಜಯಂತಿ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀರಾ. ನಾಗರಾಜ್ ಮೂರ್ತಿ ಸರ್ ಮಾತಾಡಿದ್ರು. ತಾವು ಹಿರಿಯರು, ಒಂದು ಕುವೆಂಪು ಜಯಂತಿ ಬಗ್ಗೆ ಮತ್ತೆ ಕುವೆಂಪು ಅವ್ರ ಬಗ್ಗೆ ತಾವು ಹೇಳಿ ಸರ್.
ಇವತ್ತು ನೂರ ಇಪ್ಪತ್ತೊಂದನೇ ಕುವೆಂಪುರ ಜಯಂತ್ಯೋತ್ಸವನ್ನ ಕನ್ನಡ ಜನಶಕ್ತಿ ಕೇಂದ್ರದ ಎಲ್ಲ ಪದಾಧಿಕಾರಿಗಳು ಅಭಿಮಾನದಿಂದ, ಪ್ರೀತಿಯಿಂದ ಮಾಡ್ತಾ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಇವತ್ತಿನ ವಿಶೇಷ ಅಂದ್ರೆ ಎಲ್ಲ ಕವಿಗಳು, ಪ್ರಸಿದ್ಧ ಕವಿಗಳು ಬಂದು ಇಲ್ಲಿ ಕವನ ವಾಚನ ಮಾಡ್ತಾರೆ, ಕುವೆಂಪು ಕವಿತೆಗಳನ್ನ ಹಾಡ್ತಾರೆ. ಈಗಾಗಲೇ ಎಲ್ಲ ಪದಾಧಿಕಾರಿಗಳು, ಎಲ್ಲ ಅಧ್ಯಕ್ಷರು, ಅತಿಥಿಗಳೆಲ್ಲರೂ ಬಂದು ಕುವೆಂಪು ಬಗ್ಗೆ ಎಲ್ಲ ಮಾತನಾಡಿದ್ದಾರೆ. ಹಾಗಾಗಿ ಕುವೆಂಪು ಬಗ್ಗೆ ಎಲ್ರಿಗೂ ವಿಷಯ ಗೊತ್ತಿರೋದ್ರಿಂದ ಇವತ್ತು ಈ ನೂರ ಇಪ್ಪತ್ತೊಂದನೇ ಕುವೆಂಪು ಜಯಂತ್ಯೋತ್ಸವಕ್ಕೆ ಎಲ್ಲ ಕನ್ನಡಿಗರಿಗೆ ನಾನು ಶುಭವನ್ನ ಹಾರೈಸುತ್ತೇನೆ. ಎಲ್ಲರಿಗೂ ಶುಭಾಶಯಗಳು, ನಮಸ್ಕಾರ.
ಸರ್, ಇನ್ನೊಂದು ಸರ್, ಒಂದೇ
ಬೇಡ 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 ಬೇಡ.
ಅದು ಕನ್ನಡ ಸಾಹಿತ್ಯ ಪರಿಷತ್ ಬಾಡಿಗೆ ಕಮ್ಮಿ ಮಾಡ್ತಾರೆ ಸರ್.
ಕನ್ನಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಮಾತನಾಡ್ಬೇಕು ಅಂದ್ರೆ ಮುಂದಿನ ವರ್ಷ, ಇನ್ನೊಂದು ವರ್ಷ ಆದ್ಮೇಲೆ ನಮ್ಗೆ ಹೊಸ ಅಧ್ಯಕ್ಷರು ಬರ್ತಾರೆ. ನಾವೆಲ್ಲ ಸೇರಿ ಒಮ್ಮತ ಅಭ್ಯರ್ಥಿನ ಆಯ್ಕೆ ಮಾಡ್ತೀವಿ. ಜಿಲ್ಲೆಗೂ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ತೀವಿ, ರಾಜ್ಯಕ್ಕೂ ಒಳ್ಳೆ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತೀವಿ. ಆ ಅಧ್ಯಕ್ಷ ನಾವಾಗಲ್ಲ, ನಾವಾಗಲ್ಲ.
ನಾಗರಾಜ್ ಮೂರ್ತಿ ಸರ್ ಹೇಳಿದಾಗ ನೀವೇ ಅಧ್ಯಕ್ಷ.
ನೂರಕ್ಕೆ ಇನ್ನೂರು ಭಾಗ ನಮ್ಗೆ ಗೆಲ್ಲಲ್ಲ. ಅದರಿಂದ ಬೇರೆಯವ್ರನ್ನ ಆಯ್ಕೆ ಮಾಡ್ತೀವಿ. ಹಾಗಾಗಿ ಬೇರೆಯವ್ರು ಬಂದ್ಮೇಲೆ ಅವ್ರು ನಾವೇ ಅಧ್ಯಕ್ಷ ಅಂತ ತಿಳ್ಕೊಂಡು ಎಲ್ಲಾ ಕೆಲಸಗಳನ್ನ ಮಾಡ್ತಾರೆ. ನಗರಾಧ್ಯಕ್ಷರು ಮಾಡ್ತಾರೆ, ರಾಜ್ಯಾಧ್ಯಕ್ಷರು ಮಾಡ್ತಾರೆ. ಒಳ್ಳೆ ಕಾಲ ಬರುತ್ತೆ ಸಾಹಿತ್ಯ ಪರಿಷತ್ಗೆ. ಆಗ ನಮ್ಮ ಬೇಡಿಕೆಗಳೆಲ್ಲ ಈಡೇರಿಸ್ಕೊಳ್ಳೋಣ.
ಹಾಗೂ ಬೆಂಗಳೂರು ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರಾದ ಸ್ನೇಹಿತ.
ಕುವೆಂಪು ಈ ಕವಿತೆ ಬರೆದಂತವರು ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು. ಅವರ ಕವನವನ್ನು ನಾನು ವಾಚನ ಮಾಡ್ತಾ ಇದ್ದೇನೆ. ಘನ ವಿಸ್ತೀರ್ಣ ವಿಸ್ತಾರ ಉನ್ನತೋನ್ನತ ಭವ್ಯ ಗಿರಿ.